Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇರೋದು ಸುಮಾರು ಒಂದು 12 ಗಂಟೆಗೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಜೊತೆಗೆ ಇವತ್ತು ನಮ್ಮ ಬರ್ಡ್ಸ್ಗಳಿಗೆ ಸಾಫ್ಟ್ ಫುಡ್ಸ್ನ ಕೊಡ್ತಾ ಇದ್ದೀನಿ, ಅಂದರೆ ಗ್ರೀನ್ ಫುಡ್ ಸೊಪ್ಪುಗಳನ್ನ ಹಾಕ್ತಾ ಇದ್ದೀನಿ. ಬನ್ನಿ ಯಾವ ಥರ ಆಲ್ರೆಡಿ ಆಲ್ಮೋಸ್ಟ್ ಆಯಿತು, ಸುಮಾರು ಒಂದು 5-6 ದಿನ ಆಯಿತು ಹಾಕ್ಬಿಟ್ಟು. ಸೊ ಇವತ್ತು ಸೊಪ್ಪುಗಳನ್ನ ಕೊಡ್ತಾ ಇದೀನಿ. ನಾಳೆ ನೆನ್ಸಿರೋ ಕಾಳು, ಇವತ್ತೇ ನೆನ್ಸ್ಬಿಟ್ಟಿದ್ದೀನಿ ಕಾಳು. ನಾಳೆ ಅಕಸ್ಮಾತ್ ನೈಟ್ ಅಷ್ಟೊಳಗೆ ನೆಂದ್ರೆ ನಾಳೆ ಮೊಳಕೆ ಬರ್ಲಿ ಅಂತ. ಮೊಳಕೆ ಬಂದಿರೋ ಕಾಳುಗಳನ್ನ ಕೊಟ್ರೆ ಇನ್ನೂ ಚೆನ್ನಾಗಿರುತ್ತವೆ <clears throat> ಬರ್ಡ್ಸ್ಗೆ. ಸೊ ಬನ್ನಿ ಶುರು ಮಾಡೋಣ ಇವತ್ತಿನ ಬ್ಲಾಗ್ನ. ನೋಡಿ, ಸೊಪ್ಪುಗಳನ್ನ ತಂದಿದ್ದೀನಿ ಎಲ್ಲರೂ ಹಾಕಕ್ಕೆ. ಈ ಸರಿ ಕಮ್ಮಿ ತಂದಿದ್ದೀನಿ, ಯಾಕೆಂದ್ರೆ ಮರಿಗಳು ಇಲ್ವಲ್ಲ ಇವಾಗ, ಮರಿಗಳೆಲ್ಲ ಸೆಲೌಟ್ ಆಗಿರೋದ್ರಿಂದ ಏನು ಅಷ್ಟೊಂದೇನು ಬೇಕಾಗಿಲ್ಲ, ಸ್ವಲ್ಪನೇ ಸಾಕು ಎಲ್ಲರಿಗೂ ಹಾಕಕ್ಕೆ. ಸೊ ಇಷ್ಟು ತಂದಿದ್ದೀನಿ, ಆಲ್ಮೋಸ್ಟ್ ಒಂದು ಕಟ್ಟು ಅನ್ಕೊಳ್ಳಿ, ಒಂದು ಚಿಕ್ಕ ಕಟ್ಟು ನೋಡಿ, ಇನ್ನೂ ಓಡೆ ಇದೆ. ಎಲ್ಲರಿಗೂ ಹಾಕ್ಬಿಟ್ಟು ಆಮೇಲೆ ಮಾತಾಡೋಣ. ಇವಾಗ ನಾವು ಪ್ರಶ್ನೆ ಕಡೆಗೆ ಹೋಗೋಣ. ನಮ್ಮ ಬರ್ಡ್ಸ್ಗಳೆಲ್ಲ ಆರಾಮಾಗಿ ಊಟ ಮಾಡ್ತಾ ಇರಲಿ. ಸೊ ಇವತ್ತಿನ ಮೊದಲನೇ ಕಮೆಂಟ್ ಬಂದ್ಬಿಟ್ಟು ರವಿಚಂದ್ರ ಅವರು ಕಮೆಂಟ್ ಮಾಡಿರೋದು, ಬ್ರೋ ನೀವು ಕೊಟ್ಟಿರೋ ಇನ್ಫಾರ್ಮೇಶನ್ ಇಂದ 5 ಮೊಟ್ಟೆ ಇಟ್ಟು ಒಂದ್ ಮರಿ ಹಾಕಿದೆ. ಬಟ್ ಒಂದ್ ಶಾಕಿಂಗ್ ಏನಂದ್ರೆ ಒಂದ್ ಮರಿ ಹಾಕಿ 4 ಮೊಟ್ಟೆ ಇರ್ಬೇಕಲ್ಲ, ಬಟ್ ಒಂದ್ ಮೊಟ್ಟೆ ಕಾಣೆ ಆಗಿದೆ. ಇವಾಗ 3 ಮೊಟ್ಟೆ ಒಂದ್ ಮರಿ ಇದೆ. ಏನಾಗಿದೆ ಗೊತ್ತಾಗಿಲ್ಲ ಅಂತ ಕೇಳಿದಾರೆ. ಆಕ್ಚುಲಿ ಬ್ರೋ ಏನಾಗುತ್ತೆ ಅಂತಂದ್ರೆ, ಯಾವುದು ಇನ್ಫರ್ಟೈಲ್ ಇರುತ್ತೋ ಮೊಟ್ಟೆ, ಮನುಷ್ಯರು ಗೊತ್ತಾಗಬೇಕು ಅಂದ್ರೆ ಏನ್ ಮಾಡ್ಬೇಕು, ಕ್ಯಾಂಡ್ಲಿಂಗ್ ಮಾಡ್ಬೇಕು, ಅಂದ್ರೆ ಫ್ಲಾಶ್ ಲೈಟ್ ಮೇಲೆ ಇಟ್ಟು ನೋಡ್ಬೇಕು. ಬಟ್ ಆ ಬರ್ಡ್ಗೆ ಆಟೋಮೆಟಿಕ್ ಗೊತ್ತಾಗುತ್ತೆ ಬರ್ಡ್ಸ್ಗೆ. ಸೊ ಆ ಬರ್ಡ್ ಗೊತ್ತಾಗಿದೆ ಅದು ಇನ್ಫರ್ಟೈಲ್ ಮೊಟ್ಟೆ ಅಂತ, ಅಥವಾ ಡೆಡ್ ಇನ್ಸೈಡ್ ಮೊಟ್ಟೆ ಆಗಿರ್ಬೋದು. ಸೊ ಅದನ್ನ ಅದೇ ಒಡೆದಾಕಿರುತ್ತೆ ಅಥವಾ ಕುಡ್ದಿರಲ್ಲ. ಕುಡಿಯಂಗಿದ್ರೆ ಎಲ್ಲಾ ಮೊಟ್ಟೆನೂ ಕುಡ್ದಿರೋದು, ಕುಡ್ದಿರಲ್ಲ, ಒಡೆದಾಕಿರುತ್ತೆ ಅಷ್ಟೇ. ಒಡೆದಾಕಿ ಬಿಟ್ಬಿಟ್ಟಿರುತ್ತೆ, ಅದು ಅದು ಡ್ರೈ ಆಗ್ಬಿಟ್ಟಿರುತ್ತೆ. ಯಾವ ಪ್ರಶ್ನೆ ಆಗಿ ನಿಮ್ಗೆ ಗೊತ್ತಾಗಿರಲ್ಲ ಅದಷ್ಟೇ. ಒಟ್ನಲ್ಲಿ ಒಂದ್ ಮೊಟ್ಟೆ ಅದು ವೇಸ್ಟ್ ಆಗಿದೆ ಅಷ್ಟೇ. ಅದು ಕಾಣೆ ಏನಾಗಿಲ್ಲ ಬ್ರೋ, <laughs> ನೀವು ಕಾಣೆ ಆಗಿದ್ರೆ ಅಂತ ಅನ್ಕೊಂಬಿಟ್ಟಿದ್ರೆ. ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು ಕನ್ನಡ ಮೂವೀಸ್ ಅಪ್ಡೇಟ್ ಅವರು ಕಮೆಂಟ್ ಮಾಡಿದ್ರು, bro how to make mixed food for budgies at home. Mixed food for ಅಂದ್ರೆ ಸಾಫ್ಟ್ ಫುಡ್ ಅಂತಂದ್ರೆ ನೀವು ಕಾಳುಗಳನ್ನ ಹಾಕ್ಬೋದು, ಹೆಸರು ಕಾಳು, ಕಡಲೆಕಾಳು ಮತ್ತೆ ಇನ್ನೊಂದ್ ಯಾವ್ದಂತೀವಿ, ಕಾಬೂಲ್ ಕಡಲೆ, ಅದನ್ನು ಕೂಡ ಹಾಕ್ಬೋದು. ಆಮೇಲೆ ಸಾಕು ಒಂದ್ 3 ರಿಂದ 4 ಕಾಳು ನಾನು ಹಾಕ್ತಿದ್ದೀನಿ. ನಾನು ನಾಳೆ ನಿಮಗೆ ತೋರಿಸ್ತೀನಿ, ನಾಳೆ ನಾನು ಕಾಳುಗಳನ್ನ ಹಾಕ್ತೀನಿ, ಅದ್ರಲ್ಲಿ ಯಾವ್ಯಾವ ಕಾಳು ಹಾಕಿದೀನಿ ಅಂತ ತೋರಿಸ್ತೀನಿ. ಯಾಕೆಂದ್ರೆ ಕಾಳುಗಳು ಮರ್ತೋಗ್ಬಿಡ್ತೀನಿ, ಹೆಸರು ನನ್ಗೆ ಗೊತ್ತಾಗಲ್ಲ. ನನ್ನ ಮನೆಯಲ್ಲಿ ಕಾಳು ಯಾವ್ದು ಹಾಕ್ಬೇಕು ಅಂತ ಗೊತ್ತು, ಬಟ್ ಅದ್ರ ಹೆಸರು ಗೊತ್ತಿರಲ್ಲ. ಸೊ ಆ ಹೆಸರನ್ನ ಕೇಳ್ಕೊಂಡು ನಾನು ಅದನ್ನ ಮಿಕ್ಸ್ ಮಾಡಿರ್ತೀನಿ. ಸೊ ಅದನ್ನ ಆ ಕಾಳನ್ನ ನೋಡಿದ್ರೆ ನನಗೆ ಗೊತ್ತಾಗುತ್ತೆ ಈ ಕಾಳು ಅಂತ. ನನಗೆ ಹಂಗೆ ಹೇಳಕ್ ಗೊತ್ತಾಗಲ್ಲ ಯಾವ ಕಾಳು ಅಂತ. ಒಟ್ನಲ್ಲಿ ನನಗೆ ಹೆಸರು ಕಾಳು ಅಂತ ಗೊತ್ತು. ಹೆಸರು ಕಾಳು, ಮೊಳಕೆ ಕಟ್ಟಿದ ಕಾಳು, ಆಮೇಲೆ ಕಡ್ಲೆ ಕಾಳು, ಕಾಬೂಲ್ ಕಡ್ಲೆ, ಮತ್ತೆ ಇನ್ನೂ ಒಂದು ಕಾಳು ಬರುತ್ತೆ. ಆ ಕಾಳನ್ನ ಮಿಕ್ಸ್ ಮಾಡ್ಬಿಟ್ಟು ನೀವು ಸಾಫ್ಟ್ ಫುಡ್ಸ್ ಹಾಕಿ ಕೊಡ್ಬೋದು ಮಿಕ್ಸ್ಡ್. ಇಲ್ಲ ಅಂತ ಅಂದ್ರೆ ನೀವು ಬರ್ಜೀಸ್ ಮಿಕ್ಸ್ ಕೊಡ್ತೀರಾ ಅಂತಂದ್ರೆ ನವಣೆ, ಒಂದು ನವಣೆ, ಗೋಲ್ಡ್ ನವಣೆ ಬರ್ತವೆ, ರೆಡ್ ನವಣೆ ಬರುತ್ತೆ, ನಾರ್ಮಲ್ ನವಣೆ ಬರುತ್ತೆ, ಆಮೇಲೆ ಹೆಂಪ್ ಸೀಡ್ ಅಂತ ಬರುತ್ತೆ, ಅದು ತುಂಬಾ ಕಾಸ್ಟ್ಲಿ. ಹೆಂಪ್ ಸೀಡು ನಿಮ್ಗೆ ಆನ್ಲೈನ್ ಅಲ್ಲಿ ಸಿಕ್ಬಿಡುತ್ತೆ. ಇವೆಲ್ಲ ನಾನು ಏನ್ ಹೇಳ್ತೇನೆ, ನವಣೆ ಅದೆಲ್ಲ ನವಣೆ ಮಾಮೂಲಿ ಬರ್ಡ್ಸ್ ಅಂಗಡಿ ಸಿಗುತ್ತೆ. ರೆಡ್ ನವಣೆ ಮತ್ತೆ ಇನ್ನ ಬೇರೆ ಬೇರೆ ಕಲರ್ ನವಣೆಗಳೆಲ್ಲ ನಿಮಗೆ ಅಮೆಝಾನ್ ಅಲ್ಲಿ ಸಿಗುತ್ತೆ. ಯಾವ್ದು ಹೆಂಪ್ ಸೀಡು, ಮತ್ತೆ ನೆಕ್ಸ್ಟ್ ಸ್ವಲ್ಪ ಬೇಕಿದ್ರೆ ಒಂದಷ್ಟು ಸೂರ್ಯಕಾಂತಿ ಬೀಜ, ಒಂದು ಇಡಿ ಅಷ್ಟೇ ಸಾಕು, 1 ಕೆಜಿ ಒಂದ್ ಇಡಿ ಇಷ್ಟೆಷ್ಟು. ಸೊ ಅದನ್ನು ಕೊಟ್ಟರು ಕೂಡ ಒಳ್ಳೇದು. ಬಟ್ ಇವಾಗ ಬೇಸಿಗೆಗಾಲದಲ್ಲಿ ಸನ್ಫ್ಲವರ್ ಸೀಡ್ಸ್ ಎಲ್ಲ ಕೊಡೋಕ್ ಹೋಗ್ಬೇಡಿ, ಸ್ವಲ್ಪ ಹೀಟ್ ಜಾಸ್ತಿ ಅಲ್ವಾ, ಅದನ್ನು ಸನ್ಫ್ಲವರೇ ಹೀಟು. ಸೊ ಹಂಗಾಗಿ ಬೇಸಿಗೆಗಾಲದಲ್ಲಿ ಅದೆಲ್ಲ ಕೊಡೋಕ್ ಹೋಗ್ಬೇಡಿ. ಕೂಲ್ ಫುಡ್ ನಾರ್ಮಲ್ ನವಣೆ ಕೊಡಿ, ಏನ್ ತೊಂದರೆ ಇಲ್ಲ. ಸಾಫ್ಟ್ ಫುಡ್ಸ್ ಅಲ್ಲಿ ನಿಮ್ಗೆ ಹಾರ್ಡ್ ಫುಡ್ ಅಲ್ಲಿ ಈಗ ಏನೇನು ಹೇಳಿದ್ರೆ ಮಿಕ್ಸ್ಡ್ ಅವೆಲ್ಲ ಹಾರ್ಡ್ ಫುಡ್. ಸೊ ಹಾರ್ಡ್ ಫುಡ್ ಅಲ್ಲಿ ನಾರ್ಮಲ್ ಆಗಿ ಏನ್ ಬರುತ್ತೆ ನವಣೆ ಅದನ್ನೇ ಕೊಡಿ, ಪರವಾಗಿಲ್ಲ. ಬಟ್ ಸಾಫ್ಟ್ ಫುಡ್ ಅಲ್ಲಿ ನಿಮ್ಗೆ ವೆರೈಟಿ ವೆರೈಟಿಯಾಗಿ ಕೊಡ್ಬೋದು. ಈಗ ಕ್ಯಾರೆಟ್ ಕೊಡ್ಬೋದು ತುರಿದ್ಬಿಟ್ಟು, ಹಂಗೆ ಬೀಟ್ರೋಟ್ ಕೊಡ್ಬೋದು. ಬೆಸ್ಟ್ ಗೈಸ್, ಬೀಟ್ರೋಟ್ ಮರ್ತ್ಬಿಟ್ಟಿದೀನಿ ಹೇಳೋದು ನಿಮ್ಗೆ. ಬೀಟ್ರೋಟ್, ಕ್ಯಾರೆಟ್ ತುರಿದು ಕೊಡ್ಬೋದು. ಆಮೇಲೆ ಬಾಯ್ಲ್ಡ್ ರೈಸ್ ಕೊಡ್ಬೋದು, ಬಾಯ್ಲ್ಡ್ ಎಗ್ ಕೊಡ್ಬೋದು, ಆಮೇಲೆ ಎಗ್ ಶೆಲ್ಸ್ ಕೊಡ್ಬೋದು. ಸೊ ಈ ತರ ಸುಮಾರು ಇದಕ್ಕೆಲ್ಲ ಕೊಡ್ಬೋದು ನೀವು ಮನೇಲೆ, ಹೋಮಲ್ಲೇ, ಮನೇಲೆ ಅಲ್ವಾ ಇದೆಲ್ಲ ಮನೇಲಿ ಸಿಗುವಂತ ವಸ್ತುಗಳೇ. ಸೊ ಇದನ್ನ ಆರಾಮಾಗಿ ನೀವು ಕೊಡ್ಬೋದು ನಿಮ್ಮ ಬರ್ಜೀಸ್ಗಳಿಗೆ. ಏನು ಹೊರಗಡೆಯಿಂದ ತರಬೇಕು ಅಂತ ಏನಿಲ್ಲ. ನಾನು ಯಾವ್ದು ಹೊರಗಡೆಯಿಂದ ತರಲ್ಲ ಫುಡ್ ಬಿಟ್ಟು, ಏನಂತೀವಿ ನವಣೆ ಅದ್ ಫುಡ್ ಬಿಟ್ಟು ಮತ್ತೆ ಇನ್ಯಾವ್ದು ನಾವು ಇದ್ ಮಾಡಲ್ಲ. ಏನ್ ನಾವು ಏನ್ ಮನುಷ್ಯರು ಏನ್ ತಿಂತೀವಿ, ಕಾಳುಗಳಾಗಿರ್ಬೋದು, ಮೊಟ್ಟೆ, ಕ್ಯಾರೆಟು ಮತ್ತೆ ಬೀಟ್ರೋಟು, ಇದನ್ನೇ ಹಾಕೋದು ಅಷ್ಟೇ. ಇನ್ನೊಬ್ರು ಕಮೆಂಟ್ ಮಾಡೋದು ಗೌರೀಶ್ ಅವರು, ನೀವು ಮಿಕ್ಸ್ ಸೀಡ್ ಮಾಡೋ ವಿಡಿಯೋ ಮಾಡಿ ಬ್ರೋ ಅಂತ ಹೇಳಿದ್ದಾರೆ. ಬ್ರೋ, ಆಕ್ಚುಲಿ ಮಿಕ್ಸರ್ ಸೀಡ್ ನಾನು ಅಮೆಝಾನ್ ಇಂದ ತಗೊಳೋದು. ನೀವು ಅಮೆಝಾನ್ ಇಂದ ಬುಕ್ ಮಾಡಿದ್ರೆ ಸಿಗುತ್ತೆ ನಿಮಗೆ ಮಿಕ್ಸರ್ ಸೀಡ್ಸ್. ನಾನು ಆಕ್ಚುಲಿ ಮಿಕ್ಸರ್ ಸೀಡ್ಸ್ ಒಂದ್ಸರಿ ಒಂದು ಅದರಲ್ಲಿ ಕಮ್ಮಿ ತಗೊಂತೀನಿ. ಏನ್ ಮಾಡ್ತೀನಿ ಅಂದ್ರೆ ಅಮೆಝಾನ್ ಅಲ್ಲಿ ಮಿಕ್ಸರ್ ಸೀಡ್ಸ್ ಅಂತ ತಗೊಂತೀನಲ್ಲ, ಅದರಲ್ಲಿ ಒಂದು ಇವಾಗ ಒಂದ್ 2 ಕೆಜಿ 3 ಕೆಜಿ ತಗೊಳೋದು. ಮಿಕ್ಕಿದನ್ನ ಆ 2 ಕೆಜಿ 3 ಕೆಜಿ ಹೆಂಗೆ ಅಂದ್ರೆ ಒಂದು ಗೊಜ್ಜು ಅನ್ಕೊಬಿಡಿ. ಈಗ ಅನ್ನ, ವೈಟ್ ಅನ್ನಗೆ ಟೊಮೆಟೊ ಗೊಜ್ಜು ಹಾಕೊಂಡ್ ಕಲ್ಸ್ಕೊತೀರಾ ಅಲ್ವಾ, ಅದೇ ತರನೇ ಈಗ ಗೊಜ್ಜುನ ತಗೋತೀನಿ. ಗೊಜ್ಜು ಅಂದ್ರೆ ಮಿಕ್ಸ್ಡ್ ಸೀಡ್ಸ್ ನ ಅಮೆಝಾನ್ ಇಂದ ತಗೊಂತೀನಿ. ಐಡಿಯಾ ಕೊಡ್ತಾ ಇದೀನಿ, ಅಮೆಝಾನ್ ಇಂದ ತಗೊಳ್ಳಿ, ಒಂದ್ 2 ಕೆಜಿ 3 ಕೆಜಿ ಕಮ್ಮಿ ಬೀಳುತ್ತೆ, ತಗೊಳ್ಳಿ. ಆಮೇಲೆ ನವಣೆ ಮಾಮೂಲಿ ಬರ್ಡ್ಸ್ ಅಂಗಡಿ ಏನ್ ಸಿಗುತ್ತೆ ನವಣೆ, ಅದನ್ನ ನಿಮ್ಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಳ್ಳಿ, ಒಂದು 5, ಒಂದು 10 ಕೆಜಿ ತಗೊಳ್ಳಿ. 10 ಕೆಜಿಗೆ ಈ ಮಿಕ್ಸರ್ ಸೀಡ್ಸ್ ಹಾಕಿ ಮಿಕ್ಸ್ ಹೊಡೆದ್ಬಿಡಿ. 10ಕ್ಕೆ 5 ಅಥವಾ 3ಕ್ಕೆ 8 ಈ ತರ. ಅದು ಗೊಜ್ಜು 3, ಅನ್ನ 10 ಕೆಜಿ, 10 ಕೆಜಿ ಅಂದ್ರೆ ನಾರ್ಮಲ್ ನವಣೆ 10 ಕೆಜಿ. ಈ ಕಡೆ ಮಿಕ್ಸರ್ ಸೀಡ್ಸ್ ಅಮೆಝಾನ್ ಅಲ್ಲಿ ತಗೊಂತೀರಲ್ಲ, ಅದು ಒಂದ್ 3 ಕೆಜಿ ತಗೊಂಡ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ರೆ ಮಿಕ್ಸರ್ ಸೀಡ್ಸ್ ಹಾಗೆ ಹೋಯ್ತಲ್ಲ ಅಲ್ಲಿ.
ಸಖತ್ತಾಗಿ ಇರುತ್ತೆ. ಅಷ್ಟೇ ನಾನು ಮಾಡೋದು. ಆ ತರ ಮಿಕ್ಸ್ ಮಾಡ್ಬಿಟ್ಟು ನಿಮ್ಮ ಬರ್ಡ್ಸ್ ಗಳಿಗೆ ಆರಾಮಾಗಿ ಕೊಡ್ಬೋದು. ಅದನ್ನ ನಾನು ಮಿಕ್ಸ್ ಮಾಡೋ ವಿಡಿಯೋ ನೀವು ಕೇಳಿದ್ರೆ ನಾನು ಯಾವ ಮಿಕ್ಸ್ ಯಾವಾಗ ಯಾವಾಗ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಬಟ್ ನಾನು ಆದ್ರೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಬಟ್ ಯಾವ್ಯಾವ ಸೀಡ್ಸ್ ಮಿಕ್ಸ್ ಮಾಡ್ಬೇಕು ಅಂತ ಬರ್ದಿಟ್ಕೊಂಡು ಹೇಳ್ಬೇಕು ಅಷ್ಟೇ. ನಾನು ನಿಮ್ಗೆ ಇಂಗ್ಲಿಷ್ ಅಲ್ಲಿ ಹೇಳ್ಬೇಕು, ಯಾಕಂದ್ರೆ ಕನ್ನಡದಲ್ಲಿ ಆ ವರ್ಡ್ಸ್ ಗಳು ಇಲ್ಲ. ಅಂದ್ರೆ ಆ ಸೀಡಿಗೆ ಕನ್ನಡದಲ್ಲಿ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಇರ್ಬೋದೇನೋ ವರ್ಡ್ಸ್, ನನಗೆ ಏನಂತಾರೆ ಅಂತ ಗೊತ್ತಿಲ್ಲ. ಇವಾಗ ನವಣೆಗೆ ಆ ನವಣೆನೆ ಅನ್ನೋದು ಕನ್ನಡದಲ್ಲಿ, ಇಂಗ್ಲಿಷ್ ಅಲ್ಲಿ ಫಾಕ್ಸ್ ಟೈಲ್ ಮಿಲೆಟ್ ಅಂತಾರೆ. ಯಾವ್ದಕ್ಕೆ? ನವಣೆಗೆ. ನೋಡಿ, ಈ ತರ ಹೆಸರುಗಳು ಚೇಂಜ್ ಇರ್ತಾವಲ್ಲ, ಸೊ ಹಂಗಾಗಿ ಮಿಕ್ಸಡ್ ಸೀಡ್ಸ್ ಬಗ್ಗೆ ಗೊತ್ತಾಗಲ್ಲ. ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು, ಬ್ರೋ ನಮ್ದು ಒನ್ ಪೇರ್ ಲವ್ ಬರ್ಡ್ಸ್ ಇದೆ, 8 ಮಂತ್ಸ್ ಆಗಿದೆ, ಆದ್ರೂ ಮೊಟ್ಟೆ ಇಟ್ಟಿಲ್ಲ, ಸೊಲ್ಯೂಷನ್ ಹೇಳಿ ಬ್ರೋ ಅಂತ ಕೇಳಿದ್ದಾರೆ. ಬ್ರೋ, 8 ಮಂತ್ಸ್ ಆಗಿದೆ ಅಂತಂದ್ರೆ ನಿಮ್ಮ ಬರ್ಡ್ಸ್ ಗಳು ಮೇಲ್ ಅಂಡ್ ಫಿಮೇಲ್ ಅಂತ ಕನ್ಫರ್ಮ್ ಆಗಿ ಐಡೆಂಟಿಫೈ ಮಾಡಿ. ಅದಾದ ನಂತರ ಅವೆರಡು ಪೇರ್ ಆಗಿದೆ ಅಂತ ನೋಡಿ. ಫಸ್ಟ್ ನೀವು ಬ್ರೀಡಿಂಗ್ ಹಾಕಕಿನ ಅಥವಾ ಮಡಕೆ ಕಟ್ಟಿದೀರಾ ಅಂತಂದ್ರೆ ತೆಗೆದ್ಬಿಡಿ ಫಸ್ಟ್. ಆ ಮೇಲ್ ಅಂಡ್ ಫಿಮೇಲ್ ಪೇರ್ ಆಗಿದ್ರೆ ಮಾತ್ರ ನೀವು ಮಡಕೆ ಅಥವಾ ಬ್ರೀಡಿಂಗ್ ಬಾಕ್ಸ್ ನ ಕೊಡಿ. ಇಲ್ಲ ಅಂತಂದ್ರೆ ಅವು ಸುಮ್ನೆ ಹಂಗೆ ಇದ್ಬಿಡ್ತವೆ, ಬ್ರೀಡಿಂಗ್ ಆಗಲ್ಲ. ಇನ್ ಒಂದ್ ವರ್ಷ ಆದ್ರೂ, 1.5 ವರ್ಷ, 2 ವರ್ಷ ಆದ್ರೂ ಬ್ರೀಡ್ ಆಗಲ್ಲ. ಸೊ ಹಂಗಾಗಿ ಫಸ್ಟ್ ಇವಾಗ ಮಡಕೆ ಏನಾರು ಕಟ್ಟಿದ್ರೆ ತೆಗೆದ್ಬಿಡಿ. ತೆಗೆದಾದ ನಂತರ ಒಂದ್ ಸ್ವಲ್ಪ ದಿನ ಅದನ್ನ ಅಬ್ಸರ್ವ್ ಮಾಡಿ. ಮೇಲ್ ಅಂಡ್ ಫಿಮೇಲ್ ಇತ್ತು ಅಂತಂದ್ರೆ, ಮೇಲ್ ಫಿಮೇಲ್ ಇಲ್ಲ ಅಂತಂದ್ರೆ ಯಾವ್ದು ಏನ್ ಪ್ರಾಬ್ಲಮ್ ಆಗಿದೆ, ಮೇಲ್ ಇದೆಯಾ, ಎರಡು ಎರಡು ಫಿಮೇಲ್ ಇದ್ರೆ ಎಕ್ಸ್ಚೇಂಜ್ ಮಾಡಿ ಅಂಗಡಿಲಿ. ಸೊ ನಿಮಗೆ ಗೊತ್ತಾಗುತ್ತೆ. ಅದು ಆಕ್ಟಿವಿಟೀಸ್ ನೋಡಿ, ಫುಡ್ ಎಕ್ಸ್ಚೇಂಜ್ ಎಲ್ಲ ಮಾಡ್ತಾ ಇದೆ ಅಂತಂದ್ರೆ ಆಮೇಲೆ ಕೊಡಿ. ಸೊ ಇವಾಗ ಆಕ್ಚುಲಿ ರೆಸ್ಟ್ ಸೀಸನ್, ಅಂದ್ರೆ ಸಮ್ಮರ್ ಸೀಸನ್ ಬಂದ್ಬಿಟ್ಟು ನಾವು ಬರ್ಡ್ಸ್ ಗಳಿಗೆ ರೆಸ್ಟ್ ಕೊಡುವಂತ ಸೀಸನ್. ಸೊ ವರ್ಷ ಪೂರ್ತಿ ಬ್ರೀಡ್ ಆಗಿರ್ತಾವಲ್ಲ, ಸೊ ಹಂಗಾಗಿ ಬರ್ಡ್ಸ್ ಗಳಿಗೆ ಸ್ವಲ್ಪ ಫ್ರೀ ಆಗಿ ಬಿಡುವಂತ ಸೀಸನ್ ಇದು. ಸೊ ಹಂಗಾಗಿ ನೀವು ಕೂಡ ಅಷ್ಟೇ, ಈ ಸೀಸನ್ ಒಳ್ಳೆ ಸೀಸನ್. ಇದರಲ್ಲಿ ನೀವು ಪೇರ್ ಮಾಡ್ಕೊಂಡ್ರೆ ಮುಂಬರುವ ಬ್ರೀಡಿಂಗ್ ಸೀಸನ್ ಅಲ್ಲಿ ನೀವು ಆರಾಮಾಗಿ ಬ್ರೀಡಿಂಗ್ ಮಾಡಿಸ್ಬೋದು ನಿಮ್ಮ ಬರ್ಡ್ಸ್ ಗಳನ್ನ. ಓಕೆ ಗೈಸ್, ನೋಡ್ಬೋದು, ನಾನು ಹಿಂದೆ ಎಲ್ಲರಿಗೂ ಕೂಡ ಸೊಪ್ಪ ಹಾಕಿದೀನಿ. ಆರಾಮಾಗಿ ತಿಂತವ್ರು ಎಲ್ಲರೂ ಕೂಡ. ಎಲ್ಲರೂ ಖುಷಿ ಖುಷಿಯಿಂದ ಒಂದು 12 ಗಂಟೆ ಟೈಮಲ್ಲಿ ಏನಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತಲ್ಲ, ಅವಾಗ ಸೊಪ್ಪು ಹಾಕಿದ್ರೆ ಸ್ವಲ್ಪ ಬರ್ಡ್ ಟೆಂಪರೇಚರ್ ಹೈ ಆಗಿರೋದು ಡೌನ್ ಆಗುತ್ತೆ, ಡೌನ್ ಆಗಿರೋದು ಹೈ ಆಗುತ್ತೆ. ಯಾಕಂದ್ರೆ ಹೊಸ ಊಟ ತಿನ್ನತ್ತಲ್ಲ ಅದಕ್ಕೆ. ಜೊತೆಗೆ ಮೀಡಿಯಂ ರೇಂಜಿಗೆ ಬರುತ್ತೆ ರೂಮ್ ಟೆಂಪರೇಚರ್ಗೆ. ಇವಾಗ ಆಕ್ಚುಲಿ ಇಲ್ಲಿ ಕೋಲ್ಡ್ ತರ ಗಾಳಿ ಇರೋದು, ಬಟ್ ಸೆಕೆ ಅಂತೂ ಇದೆ, ಹ್ಯೂಮಿಡಿಟಿ. ಸೊ ಬೇಸಿಗೆಗಾಲ ಆಲ್ರೆಡಿ ಶುರುವಾಗಿರೋ ನಿಮ್ಗೆ ಗೊತ್ತಿರಂಗೆ. ಸೊ ಇವಾಗ ನಾನು ಕೊಟ್ಟಿರೋದ್ರಿಂದ ಬರ್ಡ್ಗಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಸೊಪ್ಪನ್ನೆಲ್ಲ ತಿಂದಾದ್ಮೇಲೆ. ಬರೀ ನವಣೆ ನವಣೆ ತಿಂದಿರ್ತಾವಲ್ಲ, ಸೊ ಹಂಗಾಗಿ ನೋಡಿ, ಈ ತರ ಟೈಮಲ್ಲಿ ನೀವು ಕೊಡ್ಬೇಕಾಗತ್ತೆ. ತುಂಬಾ ಬೆಳಿಗ್ಗೆ ಕೊಟ್ರೆ ಬೆಳಿಗ್ಗೆ ತುಂಬಾ ಶೀತ ಆಗಿ, ಬೆಂಗಳೂರು ಆಗಿರೋದ್ರಿಂದ ಒಂದೊಂದ್ಸರಿ ಒಂದೊಂದು ವಾತಾವರಣ ಇರುತ್ತೆ. ಸೊ ಹಂಗಾಗಿ ಎಲ್ಲ ವಾತಾವರಣ ಕೂಡ ಒಂದೇ ತರ ಇರಲ್ಲ ಎಲ್ಲಾ ಜಾಗದಲ್ಲಿ. ಸೊ ನೋಡ್ಕೊಂಡ್ ಕೊಡಿ. ಆಚೆ ಕಡೆ ಏನಾದ್ರು ಚಳಿ ಇದ್ರೆ ಸೊಪ್ಪನ್ನ ಕೊಡ್ಬೇಡಿ. ಆಚೆ ಕಡೆ ತುಂಬಾ ಹ್ಯೂಮಿಡಿಟಿ ಇದ್ರೆ ಸೊಪ್ಪು ಕೊಡಿ. ವೀಕ್ಲಿ ಟ್ವೈಸ್ ಅಥವಾ ಆಲ್ಟರ್ನೇಟಿವ್ ಡೇಸ್ ಕೂಡ ನೀವು ಕೊಡ್ಬೋದು. ನಾನು ಕೊಡೋದು ವೀಕ್ಲಿ ಟ್ವೈಸ್ ಅಥವಾ ವೀಕ್ಲಿ ಒನ್ಸ್, ಕಮ್ಮಿನೇ ಕೊಡೋದು ನಾನು ಆಕ್ಚುಲಿ, ಜಾಸ್ತಿ ಕೊಡೋಕ್ ಹೋಗಲ್ಲ. ನಾನು ಹೇಳ್ದಂಗೆ ಅದೇ, ಯಾವ ಫುಡ್ನು ಕೂಡ ಜಾಸ್ತಿ ಓವರ್ ಆಗಿ ಕೊಡಬಾರ್ದು. ನವಣೆ ಬಿಟ್ಟು, ಯಾಕಂದ್ರೆ ನವಣೆ 24x7 ಇರಬೇಕು. ನವಣೆ ಬಿಟ್ಟು ಬೇರೆ ಯಾವ ನೀವು ಸಾಫ್ಟ್ ಫುಡ್ ಅಂತ ಕೊಡ್ತೀವೋ ಅದೆಲ್ಲ ಸ್ವಲ್ಪ ಕಮ್ಮಿ ಕೊಟ್ರೆ ಒಳ್ಳೇದು. ನೆಕ್ಸ್ಟ್ ಬಂದ್ಬಿಟ್ಟು ಕಮೆಂಟ್, ಕೊನೆಯ ಕಮೆಂಟ್, ಇವತ್ತಿನ ಕಮೆಂಟ್, ಕೊನೆಯ ಕಮೆಂಟ್ ಸಾಗರ್ ಅವ್ರು ಕೇಳಿರೋದು, ಬ್ರೋ ನೀವು ಕೆಲಸ ಏನ್ ಮಾಡ್ತೀರಾ ಅಂತ. ನಾನು ಕೆಲಸ ಏನು ಮಾಡ್ತಾ ಇಲ್ಲ ಬ್ರೋ, ಇನ್ನ ಕಾಲೇಜ್ ಹೋಗ್ತಾ ಇದ್ದೀನಿ. ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.